ಹಾಯ್ ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಮಂಗಳೂರಿನ ಸ್ಟೈಲ್ ಒಣಮೀನು ಚಟ್ನಿ ಮಾಡೋದು ಹೇಗೆ, ಅದು ತಿಂಗಳುಗಟ್ಟಲೆ ಸ್ಟೋರ್ ಮಾಡಿ ಇಡುವಂತಹ ಒಣಮೀನಿನ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನನ್ನ ಚಾನಲ್ನ ವೀಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಈ ರೀತಿಯ ಒಣಮೀನನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಯಾವ ಒಣಮೀನು ಬೇಕು ನೀವು ಅದನ್ನು ಸೆಲೆಕ್ಟ್ ಮಾಡಿ ತಗೊಳ್ಬಹುದು. ಹಾಗೆ ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ನೀವು ತಗೊಳ್ಬಹುದು. ಮತ್ತು ತೆಂಗಿನಕಾಯಿ ತುರಿ ನೋಡಿ, ಈ ಥರ ತೆಂಗಿನಕಾಯಿನ ತುರಿದು ಇಟ್ಕೊಂಡಿರಬೇಕು. ನಿಮಗೆ ಎಷ್ಟು ದಿನಕ್ಕೆ ಸ್ಟೋರ್ ಆಗುವಷ್ಟು ಬೇಕು ಅಷ್ಟು ನೀವು ತುರಿದು ಇಟ್ಕೊಳ್ಬೋದು. ನಾನು ಒಂದು ಪೂರ್ತಿ ತೆಂಗಿನಕಾಯನ್ನು ಹಾಕಿದ್ದೇನೆ. ನಾನು ಒಂದು ತಿಂಗಳ ತನಕ ಸ್ಟೋರ್ ಮಾಡ್ಕೊಳ್ತೇನೆ, ಅದು ಏನೂ ಆಗೋದಿಲ್ಲ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಳ್ಬೇಕಾಗಿಲ್ಲ, ಹಾಗೆ ಇಟ್ಕೊಂಡ್ರೆ ಸಾಕು. ಎರಡರಿಂದ ಮೂರು ಕಡ್ಡಿ ಆಗೋಷ್ಟು ಕರಿಬೇವಿನ ಎಲೆ, ಮತ್ತು ಸ್ವಲ್ಪ ಹುಳಿ, ಮತ್ತೊಂದು ಏಳರಿಂದ ಎಂಟು ಎಸಳು ಆಗುವಷ್ಟು ಬೆಳ್ಳುಳ್ಳಿ. ಅದನ್ನು ಸಿಪ್ಪೆ ಸುಲಿದು ಇಟ್ಕೊಳ್ಬೇಡಿ, ಹಾಗೆ ಇಟ್ಕೊಂಡಿರಿ, ಸಿಪ್ಪೆ ಸಮೇತ ಇಟ್ಕೊಂಡಿರಿ. ಆದಮೇಲೆ ಒಣಮೆಣಸು, ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ನೋಡಿ ನೀವು ತಗೊಳ್ಳಿ. ನಾವು ಒಣಮೀನಿನ ಚಟ್ನಿ ಮಾಡುವಾಗ ಸ್ವಲ್ಪ ಖಾರವಾಗಿದ್ದರೆ ನಮಗೆ ಒಳ್ಳೆಯದನಿಸ್ತದೆ ತಿನ್ನುವಾಗ ಎಲ್ಲ. ಮತ್ತು ಸಾಸಿವೆ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ಹುಡಿ ಅರಶಿಣ. ಇವಾಗ ಒಂದು ಪಾತ್ರೆಗೆ ಒಣ ಮೀನನ್ನು ಹಾಕ್ಕೊಂಡು ಅದನ್ನು ಹುರಿಬೇಕು. ಯಾವುದೇ ರೀತಿಯಾದ ಆಯಿಲನ್ನು ಅದಕ್ಕೆ ಮಿಕ್ಸ್ ಮಾಡಲೇಬಾರ್ದು. ಯಾಕಂತ ಹೇಳಿದರೆ ನಾವು ಇದನ್ನು ತುಂಬ ದಿನ ಸ್ಟೋರ್ ಮಾಡಬೇಕು, ಅದಕ್ಕೋಸ್ಕರ ಹಾಗೆ ಹುರಿಬೇಕು. ನೋಡಿ, ಈ ರೀತಿ ಕೆಂಪು ಕೆಂಪು ಬಣ್ಣ ಬರುವ ಹಾಗೆ ಹುರಿರಿ. ಅದನ್ನು ಹುರಿದಾದ್ಮೇಲೆ ಒಂದು ಪ್ಲೇಟಿಗೆ ಹಾಕಿ ತೆಗೆದಿಡಿ. ಈಗ ಅದೇ ಪಾತ್ರೆಗೆ ಸ್ವಲ್ಪ ಆಯಿಲನ್ನು ಹಾಕಿ ಒಣಮೆಣಸನ್ನು ಮಾತ್ರ ಹಾಕಿ ಹುರಿರಿ ಹುರಿರಿ. ಇವಾಗ ಆ ಮೆಣಸನ್ನು ಹುರಿದ ಮೇಲೆ ತೆಗೆದು ಅದನ್ನು ಒಂದು ಪ್ಲೇಟಿಗೆ ಹಾಕಿ ಅದೇ ಪಾತ್ರೆಗೆ ಕೊತ್ತಂಬರಿ ಕಾಳು, ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು. ನೋಡಿ ಈ ರೀತಿ. ಮತ್ತು ಬೆಳ್ಳುಳ್ಳಿ ಏನು ನಾವು ತಗೊಂಡಿರ್ತೇವೆ ಅದನ್ನು ಹಾಕಿ ಮತ್ತು ಕರಿಬೇವಿನ ಎಲೆಯನ್ನು ಹಾಕಿ ಹುರಿಬೇಕು. ಇದನ್ನು ತುಂಬ ಹುರಿಬಾರ್ದು, ಸಾಧಾರಣ ಬಣ್ಣ ಬರುವವರೆಗೆ ಹುರಿದ್ರೆ ಸಾಕು. ನೋಡಿ ಈ ರೀತಿ ಬಣ್ಣ ಬರುವವರೆಗೆ ಹುರಿದ್ರೆ ಸಾಕು. ಇದನ್ನು ಈಗ ತೆಗೆದು ಇದೇ ಪಾತ್ರೆಗೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಹಸಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಅದನ್ನು ಬಾಡಿಸಬೇಕು. ಈಗ ಈ ಕೊತ್ತಂಬರಿ ಸೊಪ್ಪನ್ನು ತೆಗೆದು ಅದೇ ಪ್ಲೇಟಿಗೆ ಹಾಕಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು ಹುರಿದ ಮಸಾಲವನ್ನು. ಆನಂತರ ನಾವು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಕಟ್ಕೊಳ್ಬೇಕು, ಓಕೆನಾ? ಇವಾಗ ಅದೇ ಪಣಲೆಗೆ ನಾವು ತೆಂಗಿನ ತುರಿ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಹುರಿಬೇಕು. ಒಂದು ಹತ್ತು ನಿಮಿಷ ಆಗುವವರೆಗೆ ನಾವು ಹುರಿಬೇಕು. ಯಾಕೆ ಅಂತ ಹೇಳಿದರೆ ಇದನ್ನು ನಾವು ತಿಂಗಳುಗಟ್ಟಲೆ ಸ್ಟೋರ್ ಮಾಡೋದ್ರಿಂದ ತೆಂಗಿನಕಾಯನ್ನು ಹುರಿಲೇಬೇಕು. ತೆಂಗಿನಕಾಯಿ ಹುರಿತಾ ಇದ್ದಾಗೆ ಸ್ವಲ್ಪ ಅರಶಿನವನ್ನು ಮಿಕ್ಸ್ ಮಾಡಿ ಹುರಿಬೇಕು. ಆಗ ಬೇಗ ತೆಂಗಿನಕಾಯಿ ತುರಿ ಏನಿದೆ ಹುರಿದೋಗುತ್ತೆ.
ಇವಾಗ ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಇವಾಗ ಮಿಕ್ಸಿ ಜಾರಿಗೆ ನಾವು ಹುರಿದಿಟ್ಟಂತಹ ಎಲ್ಲ ಮಸಾಲವನ್ನು ಹಾಕಿ ಸಣ್ಣವಾಗಿ ಹುಡಿ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಹುಡಿ ಆದರೆ ಸಾಕು. ಈಗ ಈ ಹುಡಿಗೆ ನಾವು ತುರಿದಿಟ್ಟಂತಹ ತೆಂಗಿನಕಾಯಿ ತುರಿಯನ್ನು ಹಾಕಬೇಕು ಮತ್ತು ಅದರ ಮೇಲೆ ಸ್ವಲ್ಪ ಅರಶಿನವನ್ನು ಹಾಕಿ ಚೆನ್ನಾಗಿ ಅದನ್ನು ತಿರುಗಿಸ್ಬೇಕು. ನೋಡಿ, ಇಷ್ಟು ಸಣ್ಣ ಆದರೆ ಸಾಕು, ತುಂಬ ಸಣ್ಣ ಆಗಬಾರ್ದು, ಇಷ್ಟಾದರೆ ಸಾಕು. ನೋಡಿ ನೋಡಿ ಇವಾಗ ಒಂದು ಪಾತ್ರೆಗೆ ಈ ಮಸಾಲವನ್ನು ಹಾಕಿ ಹುರಿಬೇಕು. ಸ್ವಲ್ಪ ಹುರಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ನೋಡಿ ಹಾಕಿ ಚೆನ್ನಾಗಿ ಹುರಿಬೇಕು. ನೋಡಿ, ಸ್ವಲ್ಪ ಹುರಿದ ಆದಮೇಲೆ ಒಣಮೀನು ಏನಿದೆ ನಾನು ಇಷ್ಟಿಷ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೇನೆ. ನೋಡಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹುರಿಬೇಕು. ಒಣಮೀನು ಹಾಕಿದ ಮೇಲೆ ಒಂದು ಐದು ನಿಮಿಷ ಮಸಾಲವನ್ನು ಹುರಿತಾ ಇರಬೇಕು. ನೋಡಿ, ಫೈನಲ್ ಆಗಿ ಒಣಮೀನಿನ ಚಟ್ನಿ ತಿಂಗಳುಗಟ್ಟಲೆ you use ಮಾಡುವಂಥ ಚಟ್ನಿ ರೆಡಿಯಾಗಿದೆ. ಇದನ್ನು ನೀವು ಒಂದು ತಿಂಗಳು ಯೂಸ್ ಮಾಡ್ಬೋದು, ಯಾವುದೇ ರೀತಿಯಾಗಿ ಹಾಳಾಗೋದಿಲ್ಲ. ಈಗ ಇದನ್ನು ನಾನು ಒಂದು ಡಬ್ಬಕ್ಕೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೇನೆ. ನೋಡಿ, ಈ ರೀತಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೇನೆ. ಡಬ್ಬಕ್ಕೆ ಹಾಕುವಾಗ ಸ್ವಲ್ಪ ತಣ್ಣಗಾದ ಮೇಲೆ ಹಾಕಿ, ಬಿಸಿ ಬಿಸಿ ಹಾಕಬಾರ್ದು. ಯಾಕೆ ಅಂತ ಹೇಳಿದರೆ ಡಬ್ಬ ಮೆಲ್ಟ್ ಆಗ್ತದೆ, ಇಲ್ಲದಿದ್ದರೆ ಅದೊಂಥರ ಸ್ಮೆಲ್ ಬರ್ತದೆ ಬಿಸಿ ಬಿಸಿ ಹಾಕಿದಾಗ. ಓಕೆ, ಸ್ವಲ್ಪ ತಣ್ಣಗಾದ ಮೇಲೆ ಹಾಕಿ. ಈ ಚಟ್ನಿ ನಾವು ಊರಿಂದ ಕೆಲಸಕ್ಕಂತ ಬೇರೆ ಊರಿಗೆ ಹೋಗಿರೋರಿಗೆಲ್ಲ ತುಂಬಾ ಯೂಸ್ ಆಗ್ತದೆ. ನಾನು ಒಂದು ತಿಂಗಳು ಯೂಸ್ ಮಾಡ್ತೇನೆ, ಯಾವುದೇ ರೀತಿಯಾಗಿ ಹಾಳಾಗೋದಿಲ್ಲ. ನೀವು ಕೂಡ ಯೂಸ್ ಮಾಡ್ಕೊಳ್ಬೋದು. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಅವರಿಗೆ ಕೂಡ ಯೂಸ್ ಆಗ್ತದೆ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ.